ನಾವು ಗಣೇಶನನ್ನ ವಿಸರ್ಜನೆ ಮಾಡ್ಲಿಕ್ಕೂ ಪರ್ಮಿಷನ್ ಕೇಳಬೇಕಾದಂತ ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿದ್ದೀವಿ. ಇದು ಇವತ್ತಿನ ಪರಿಸ್ಥಿತಿ ಅಲ್ಲ. ಗಣೇಶ ಮನೆಯಲ್ಲಿದ್ದು ಪೂಜೆ ಮಾಡಬೇಕು. ನಾವು ಗೌರಿಯನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ, ನಾವು ದುರ್ಗೆಯನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ, ನಾವು ಎಲ್ಲ ದೇವರುಗಳನ್ನು ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ. ಬೀದಿಗೆ ತಂದು ಪೂಜೆ ಮಾಡೋದು ಗಣೇಶನನ್ನು ಮಾತ್ರ. ಯಾಕೆ ಅಂತಂದ್ರೆ ಯಾವತ್ಯಾವತ್ತು ಗಣೇಶ ಬೀದಿಗೆ ಬಂದಿದ್ದಾನೋ ಅವತ್ತು ಈ ನಾಡಿನ ಹಿಂದೂಗಳೆಲ್ಲ ಒಗ್ಗಟ್ಟಾಗಿದ್ದಾರೆ ಮತ್ತು ಮತ್ತೊಮ್ಮೆ ಭಾರತವನ್ನ ಕಟ್ಟಿದ್ದಾರೆ ಅನ್ನೋದಕ್ಕೆ ಉದಾಹರಣೆಯಾಗಿ ನಿಂತಿದೆ. ಈ ಗಣೇಶೋತ್ಸವಕ್ಕೆ, ಗಣೇಶನ ಪೂಜೆಗೆ ಅಡ್ಡ ಮಾಡಿದವರು ಇವತ್ತಿನ ಸರ್ಕಾರಗಳು, ಇವತ್ತಿನ ಪೊಲೀಸರು ಮಾತ್ರ ಅಲ್ಲ. ಬ್ರಿಟಿಷರು ಗಣೇಶನ ಉತ್ಸವಕ್ಕೆ ಅಡ್ಡ ಮಾಡಿದ್ರು, ಆಮೇಲೆ ಬ್ರಿಟಿಷರು ದೇಶವನ್ನೇ ಬಿಟ್ಟು ಹೋಗ್ಬೇಕಾದ ಪರಿಸ್ಥಿತಿ ಬಂತು ಅನ್ನೋದನ್ನ ಮರಿಬೇಡಿ ಮಿತ್ರರೇ. ಈ ದೇಶ ಆ ತರದ ಒಂದು ಬಲಾಢ್ಯವಾಗಿರುವಂತ ಉದಾಹರಣೆ ಕೊಟ್ಟು ನಿಂತಿದೆ. ಗಣೇಶ ನಮ್ಮೆಲ್ಲರಿಗೂ ಶಕ್ತಿಯನ್ನ ತುಂಬುವಂತವನು. ಗಣೇಶ ನಮ್ಮೆಲ್ಲರಲ್ಲೂ ಶಕ್ತಿಯನ್ನ ತುಂಬಿ ಇಡೀ ಹಿಂದೂ ಸಮಾಜವನ್ನ ಜಾತಿ ಮತ ಪಂಥಗಳನ್ನ ಮೀರಿ ಒಗ್ಗೂಡಿಸಿದವನು ಗಣೇಶ. ಇವತ್ತು ನಮಗೆ ಪುಟ್ಟ ಗಣೇಶನನ್ನ ವಿಸರ್ಜನೆ ಮಾಡ್ಲಿಕ್ಕೆ ಬಿಡಲ್ಲ ಅಂತಂದ್ರೆ ನಾವು ಭರ್ಜರಿ ಗಣೇಶನನ್ನ ಇಟ್ಟು ನಿಮ್ಮ ವಿರುದ್ಧವಾಗಿಯೇ ನಾವು ವಿಸರ್ಜನೆ ಮಾಡ್ತೀವಿ. ನೀವೇನಾದ್ರೂ ನಮಗೆ ಗಣೇಶನಿಗೆ ಡಿಜೆ ಹಾಕೊಳ್ಳಿಕ್ಕೆ ಅನುಮತಿ ಕೊಡಲ್ಲ ಅಂತೀರಾ? ಇವತ್ತು ಡಿಜೆ ಹಾಕ್ಲಿಕ್ಕೆ ಸರ್ಕಾರ ಬಿಡೋದು ಇಲ್ಲ. ಯಾಕೆ ಗೊತ್ತೇನು? ಇವತ್ತು ಸರ್ಕಾರಕ್ಕೆ ಕೋರ್ಟ್ ಇಂದ ಸರಿಯಾಗಿ ಒಂದು ತಪರಾಕಿ ಬಿದ್ದಿದೆ. ಕೋರ್ಟು ಆ ತರ ತಪರಾಕಿ ಹೊಡೆದಾಗ ಸರ್ಕಾರ ಸಂಭ್ರಮ ಮಾಡಿ ಅಂತ ಹೇಳೋದಾದ್ರೂ ಹೆಂಗೆ? ಹೀಗಾಗಿ ಇವತ್ತು ಡಿಜೆ ಹಾಕ್ಲಿಕ್ಕೆ ಸರ್ಕಾರ ಬೇರೆ ಕಾರಣಕ್ಕೂ ಅನುಮತಿ ಕೊಡೋದಿಲ್ಲ. ಆದ್ರೆ ನೆನ್ಪಿಟ್ಕೊಳ್ಳಿ, ಡಿಜೆ ಇಲ್ಲದೆ ಹೋದ್ರೆ ಏನಾಯ್ತು? ನನ್ನ ಗಂಟಲು ನಿಮ್ಮ ಗಂಟಲು 1000 ಡಿಜೆಗಳಿಗೆ ಸಮ ಅನ್ನೋದನ್ನ ಇವತ್ತಿನ ಯಾತ್ರೆಯುದ್ದಕ್ಕೂ ತೋರಿಸಬೇಕಾಗಿದೆ. ಇವತ್ತಿನ ಸಮಾಜಕ್ಕೆ ಒಂದು ಎಚ್ಚರಿಕೆ ಕೊಡಬೇಕಾಗಿದೆ. ಹಿಂದೂ ಮಲಗಿದ್ರೆ ಒಳ್ಳೆಯವನು, ಕುಂಭಕರ್ಣನಾಗಿ ನಿದ್ದೆ ಮಾಡ್ತಾನೆ, ಆದ್ರೆ ಎದ್ರೆ ಆಂಜನೇಯನಂತೆ ಎದ್ದು ನಿಲ್ತಾನೆ ಅನ್ನೋದನ್ನ ಇವತ್ತಿನ ಸಮಾಜ ನಾವೆಲ್ಲರೂ ಒಗ್ಗಟ್ಟಾಗಿ ತೋರಿಸ್ಕೊಡ್ಬೇಕಾದಂತ ಅಗತ್ಯ ಇದೆ. ಬಾಲಗಂಗಾಧರ್ ತಿಲಕರು ಇದನ್ನ ಬ್ರಿಟಿಷರಿಗೆ ತೋರಿಸ್ಕೊಡ್ಬೇಕು ಅಂತಾನೆ ಗಣೇಶನನ್ನ ಬೀದಿಗೆ ಕರ್ಕೊಂಡು ಬಂದು ಸಾರ್ವಜನಿಕ ಗಣೇಶೋತ್ಸವ ಶುರು ಮಾಡಿದ್ದು. ಇವತ್ತು ಅದೇ ಗಣೇಶ ನಮ್ಮೊಂದಿಗಿದ್ದಾನೆ. ಮುಂದೆ ಒಂದ್ ಗಣೇಶ ಇದೆ, ನಾನು ಎಲ್ರಿಗೂ ನೋಡ್ಲಿಕ್ಕೆ ಹೇಳಲಿದ್ದೀನಿ, ಕಳಕಳಿಯಿಂದ ಇಚ್ಛೆ ಪಟ್ಕೊಂಡು ಕೇಳ್ಕೊಳ್ತೀನಿ. ಆ ಗಣೇಶನನ್ನ ನಾವು ವಿಸರ್ಜನೆ ಮಾಡ್ಲಿಕ್ಕೆ ಹೋದಾಗ ಜಟಾಪಟಿಯಾಗಿ ಪೊಲೀಸರೊಂದಿಗೆ ಇಲ್ಲಿರುವಂತ ಎಲ್ಲ ಪೊಲೀಸರಿಗೂ ನಾನು ವಿನಂತಿಸ್ಕೊಳ್ತೀನಿ. ನನ್ಗೆ ಗೊತ್ತಿದೆ ನೀವು ಗಣೇಶನ ಪೂಜೆ ಮಾಡ್ತೀರಾ, ಆದ್ರೆ ಆ ಗಣೇಶನ ಜೊತೆ ಇರುವಂತ ನಂದಿಯ ಕೊಂಬನ್ನ ಮುರಿದಾಕಿದ್ದಾರಲ್ಲ, ಯಾರ್ರೀ ಪಾಪ ಹೊರ್ತೀರಾ ಇದಕ್ಕೆ? ಗಣೇಶನನ್ನ ತೆಗೆದುಕೊಂಡು ನೀವು ನಿಮ್ಮ ವ್ಯಾನ್ ಅಲ್ಲಿ ಅರೆಸ್ಟ್ ಮಾಡಿ ಗಣೇಶನನ್ನ ಕೂರಿಸ್ಕೊಳ್ತೀರಲ್ಲ, ಯಾರ್ ಪಾಪ ಹೊರ್ತೀರಾ ಇದಕ್ಕೆ? ಮಿತ್ರೇ ನೆನ್ಪಿಟ್ಕೊಳ್ಳಿ, ಯಾರ್ದೋ ಆರ್ಡರ್ಗೆ ಮರಳಾಗಿ ನೀವೇನೋ ಮಾಡ್ತೀರಾ ನಿಜ, ಆದ್ರೆ ಇಡೀ ಸಮಾಜ ಇದಕ್ಕೆ ಪ್ರತಿಸ್ಪಂದಿಸುವ ರೀತಿ ಹೇಗಿರುತ್ತೆ ಅಂತ ಇವತ್ ನೀವು ನೋಡ್ತೀರಾ. ಚಾಮರಾಜಪೇಟೆಯ ತರುಣರು ಎಲ್ಲರೂ ಒಗ್ಗೂಡ್ಕೊಂಡು ಈ ಗಣೇಶನನ್ನ ವಿಸರ್ಜನೆ ಮಾಡುವಾಗ ಉಚ್ಚ ಕಂಠದಿಂದ ನಾವು ಘೋಷಣೆ ಕೂಗ್ತಾ ಹೋಗೋಣ ಮತ್ತು ಈ ನಾಡನ್ನ ಕಟ್ಟುವ ಪ್ರಯತ್ನ ಮಾಡೋಣ. ಮಳೆ ಎಷ್ಟಾದ್ರೂ ಸುರಿಲಿ, ನಾವು ಗಣೇಶೋತ್ಸವದ ಈ ಯಾತ್ರೆಯಿಂದ ಹಿಂಜರಿಯೋದಿಲ್ಲ ಅಂತ ನಾವು ಸಂಕಲ್ಪ ಮಾಡೋಣ ಮಿತ್ರರೇ. ಒಂದ್ಸಲ ನನ್ ಜೊತೆ ಉಚ್ಚ ಕಂಠದಲ್ಲಿ ಬೋಲೋ ಭಾರತ್ ಮಾತಾ ಕೀ.